B.Ed 1st semester Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು, ಘಟಕ 2, ಭಾಷಾ ನೀತಿಗಳು ಹಾಗೂ ರಾಜನೀತಿಗಳು. ಅದರಲ್ಲಿ ಭಾಷಾಯೋಜನೆ ಮತ್ತು language planning and language policy ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ಭಾಷಾ ಸಮಸ್ಯೆ ಪರಿಹಾರಕ್ಕಾಗಿ ಉದ್ದೇಶಪೂರ್ವಕವಾಗಿ ರೂಪಿಸುವ ಕಾರ್ಯತಂತ್ರವೇ ಭಾಷಾಯೋಜನೆ. ಇದು 1960 ನಂತರ ಸಾಮಾಜಿಕ ಭಾಷಾ ವಿಜ್ಞಾನದ ಅಂಗವಾಗಿ ವ್ಯವಸ್ಥಿತವಾಗಿ ರೂಪುಗೊಳ್ಳುತ್ತಿದೆ. ಇದರ ಅಂಗಗಳು 2. ಅ ಭಾಷಾ ಸ್ಥಿತಿ ಯೋಜನೆ, ಕಾರ್ಪಸ್ ಪ್ಲಾನಿಂಗ್. ಭಾಷಾ ಸ್ಥಿತಿ ಯೋಜನೆಯು ಯಾವ ಯಾವ ಕ್ಷೇತ್ರದಲ್ಲಿ ಯಾವ ಯಾವ ಭಾಷೆಗಳನ್ನು ಬಳಸಬೇಕು ಎಂಬುದರತ್ತ ಗಮನಹರಿಸಿದರೆ, ಭಾಷಾಂಶ ಯೋಜನೆಯು ಹಾಗೆಯೇ ಬಳಕೆಗೊಳ್ಳುವ ಭಾಷೆಯ ಲಕ್ಷಣಗಳು ಯಾವ್ಯಾವು ಎಂಬುದನ್ನು ಗುರುತಿಸುತ್ತದೆ. ಭಾಷಾ ಯೋಜನೆಯಲ್ಲಿ 4 ಹಂತಗಳನ್ನು ಗುರುತಿಸಲಾಗಿದೆ. ಸೊ ಮೊದಲನೇದಾಗಿ ನಾವು ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಭಾಷೆಯಲ್ಲಿ ಸಮಸ್ಯೆಗೆ ನಾವು ಯಾವ ರೀತಿಯಲ್ಲಿ ಪರಿಹಾರವನ್ನು ಹುಡುಕೋಬೇಕು ಮತ್ತು ಅದು ಸಾಮಾಜಿಕವಾಗಿರಬೇಕು ಅಥವಾ ವಿಜ್ಞಾನದ ಒಂದು ರೂಪ ಆಗಿ ವ್ಯವಸ್ಥಿತವಾಗಿ ಯಾವ ರೀತಿಯಲ್ಲಿ ಭಾಷೆಯ ಒಂದು ಯೋಜನೆಗಳನ್ನು ಮಾಡಬೇಕು, ಅದರ ಒಂದು 4 ಹಂತಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೆಲೆಕ್ಷನ್, ಆಯ್ಕೆ ಅಂದರೆ ಸೆಲೆಕ್ಷನ್ ಮಾಡ್ಕೋಬೇಕು. ಸೊ ಭಾಷೆಯಲ್ಲಿ ಯಾವ ರೀತಿಯಾಗಿ ನಮ್ಮ ಸೆಲೆಕ್ಷನ್ ಇರುತ್ತದೆ ಅಂದರೆ, 2-3 ಭಾಷೆಗಳು ಅಥವಾ ಒಂದೇ ಭಾಷೆಯ 2-3 ರೂಪಗಳೇ ಇದ್ದಾಗ ಉದ್ದೇಶಕ್ಕೆ ತಕ್ಕಂತಹ ಭಾಷೆಯನ್ನು ಅಥವಾ ಭಾಷೆಯ ರೂಪವನ್ನು ಆಯ್ಕೆ ಮಾಡುವುದು. ಸೊ ಕನ್ನಡದಲ್ಲಿ ಎರಡನೆಯ ಮಾದರಿ ಯೋಜನೆ ಹೆಚ್ಚಾಗಿ ನಾವು ಏನು ಮಾಡ್ತೀವಿ, ಉದಾಹರಣೆಗೆ ಪ್ರಾಥಮಿಕ ಶಾಲೆಗಳಲ್ಲಿ ಕನ್ನಡ ವರ್ಣಮಾಲೆಯಿಂದ ಋಕಾರವನ್ನು ಕೈಬಿಡುವುದು ಇತ್ಯಾದಿ. ಇಂತಹ ಮಾದರಿಯ ಯೋಜನೆಗಳನ್ನು ಕನ್ನಡದಲ್ಲಿ ಅಧಿಕೃತವಾಗುವುದು, ವ್ಯಾಪಕವಾಗುವುದು ವಿಧಾನ. ಸೊ ಈ ರೀತಿಯಾಗಿರ್ತಕ್ಕಂತಹ ಮಾದರಿಗಳನ್ನು ನಾವು ನೋಡಿ ಏನು ಮಾಡ್ತೀವಿ, ಬೇರೆ ಬೇರೆ ರೀತಿಯಲ್ಲಿ ನಾವು ಯೋಜನೆಯನ್ನು ಮಾಡ್ಕೋತೀವಿ. ಆಯ್ಕೆ. ಭಾಷೆ ನಿಂತ ನೀರಿಲ್ಲ, ಅದು ಜನಬಳಕೆಯಲ್ಲಿದ್ದಾಗ ನಿರಂತರವಾಗಿ ಹೊಸ ವಿಷಯಗಳನ್ನು ತನ್ಮೂಲಕ ಅಭಿವ್ಯಕ್ತಗೊಳಿಸಬೇಕಾಗುತ್ತಿರುತ್ತದೆ. ಇಂತಹ ವಿಷಯವನ್ನು ಇಂತಹ ಭಾಷೆಯ ಮೂಲಕ ಅಭಿವ್ಯಕ್ತಿಸಲು ಆಗುವುದಿಲ್ಲ ಎನ್ನುವಂತಿರಬಾರದು. ಎಲ್ಲ ಅರಿವಿನ ಅಂಶಗಳನ್ನು ಅರಗಿಸಿಕೊಂಡು ಅಭಿವ್ಯಕ್ತಿಸುತ್ತಾ ಜೀವಂತ ಭಾಷೆ ಬೆಳೆಯುತ್ತದೆ, ಅನುದಿನವೂ ಸಮರ್ಥವಾಗುತ್ತಾ ಹೋಗುತ್ತದೆ, ಆಧುನಿಕಗೊಳ್ಳುತ್ತದೆ. ಹೀಗೆ ನಿತ್ಯ ನೂತನವಾಗುವ ಭಾಷೆಯೇ ಕ್ರಿಯೆಗೆ ಆಧುನೀಕರಣ. ಸೊ ಈ ರೀತಿಯಾಗಿ ಭಾಷೆ ಅಂತಕ್ಕಂಥದ್ದು ನಿಂತ ನೀರಲ್ಲ, ಭಾಷೆ ಕೂಡ ಬೆಳವಣಿಗೆ ಆಗುತ್ತಾ ಹೋಗುತ್ತದೆ. ಭಾಷೆ ಯಾವತ್ತೂ ನಿಲ್ಲಕ್ಕೆ ಸಾಧ್ಯವಾಗೋದಿಲ್ಲ. ಹೇಗೆ ಡೆವಲಪ್ಮೆಂಟು ಕೂಡ ಆಗುತ್ತದೆ. ಸೊ ಈ ಒಂದು ತಂತ್ರಜ್ಞಾನದ ಒಂದು ಜೀವನದಲ್ಲಿ ಭಾಷೆ ಕೂಡ ತುಂಬ ಬೆಳವಣಿಗೆ ಆಗುತ್ತಾ ಹೋಗುತ್ತದೆ. ಅನುಷ್ಠಾನ. ಭಾಷೆಯ ಬಗ್ಗೆ, ಭಾಷೆಯ ರೂಪಗಳ ಬಗ್ಗೆ ಕೈಗೊಂಡ ತೀರ್ಮಾನಗಳು ಕಾರ್ಯರೂಪದಲ್ಲಿ ಜಾರಿಗೊಳಿಸುವುದು ಅನುಷ್ಠಾನ.
ಭಾಷಾ ಯೋಜನೆಯನ್ನು ರೂಪಿಸುವಲ್ಲಿ ಮತ್ತು ಅನುಷ್ಠಾನಕ್ಕೆ ತರುವಲ್ಲಿ ಸರ್ಕಾರ, ಸರ್ಕಾರಿ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳು, ಸ್ವಾಯತ್ತ ಸಂಸ್ಥೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಸಮಿತಿಗಳು, ಪ್ರಾಧಿಕಾರಗಳು, ನ್ಯಾಯಾಲಯಗಳು, ತಜ್ಞರು ಮತ್ತು ಆಸಕ್ತ ವ್ಯಕ್ತಿಗಳು ಸಕ್ರಿಯ ಪಾತ್ರ ವಹಿಸುತ್ತಾರೆ. ಸೊ ಈ ರೀತಿಯಾಗಿ ಭಾಷೆಯ ಬಗ್ಗೆ ಹಲವಾರು ರೂಪಗಳನ್ನು ನಾವು ನೋಡಿದ್ದೇವೆ. ಸೊ ಅದರಲ್ಲಿ ಸಂಸ್ಥೆಗಳಾಗಿರ್ಬೋದು, ನ್ಯಾಯಾಲಯ ಆಗಿರ್ಬೋದು, ಸಮಿತಿಗಳಲ್ಲಾಗಿರ್ಬೋದು, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಭಾಷೆ ಪಾತ್ರವನ್ನು ವಹಿಸಿವೆ. ಭಾಷಾ ಯೋಜನೆಯ ಎರಡು ಮಾದರಿಗಳು, two models of language planning. So ರಚನಾ ಕೇಂದ್ರಿತ ಮಾದರಿ ಎಂದು ಹೇಳಬಹುದು. ಸೊ ಮಾದರಿ ಅಂತಕ್ಕಂಥದ್ದು, ಮಾದರಿ ಅಂದರೆ ನಮ್ಗೆ ಗೊತ್ತೇ ಆಗುತ್ತೆ. ಸೊ ಇನ್ನೊಂದು ರೂಪ ಅಂತಕ್ಕಂಥ ಅರ್ಥ. ಭಾಷೆಯ ಲಿಪಿ, ಕಾಗುಣಿತ ಬರವಣಿಗೆಯ ವಿಧಾನ, ಉಚ್ಚಾರಣೆಯ ಬಗೆಗಳು, ವ್ಯಾಕರಣ ನಿಯಮಗಳು ಈ ಮುಂತಾದ ವಲಯಗಳಲ್ಲಿ ನಿರ್ದಿಷ್ಟ ಬದಲಾವಣೆಗಳನ್ನು ಉದ್ದೇಶಿಸಿದ ಯೋಜನೆ. ಸೊ ಈ ರೀತಿಯಾಗಿ ಟೂ ಮಾಡೆಲ್ಸ್ ಆಫ್ ಲ್ಯಾಂಗ್ವೇಜ್ ಪ್ಲ್ಯಾನಿಂಗನ್ನು ನೋಡಿದರೆ ಮುಂತಾದ ಭಾಷೆಗಳ ಬೇರೆ ಬೇರೆ ಮಾದರಿಯನ್ನು ನಾವು ನೋಡ್ತೀವಿ. ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಮರಾಠಿ ಆಗಿರ್ಬೋದು, ತೆಲುಗು ಆಗಿರ್ಬೋದು. ಸ್ಥಾನಮಾನ ಕೇಂದ್ರಿತ ಮಾದರಿ. ಸೊ ಭಾಷೆಯ ವಿವಿಧ ಬಳಕೆಗಳ ಸ್ವರೂಪ ಮತ್ತು ಉದ್ದೇಶಗಳಲ್ಲಿ ಪರಿವರ್ತನೆ ತರಲು ಉದ್ದೇಶಿಸಿದ ಯೋಜನೆ. ಶಾಲೆಗಳಲ್ಲಿ ಶಿಕ್ಷಣ ಮಾಧ್ಯಮವನ್ನಾಗಿ ಬಳಸುವುದು, ನ್ಯಾಯಾಲಯಗಳಲ್ಲಿ ಬಳಕೆ, ವಾಣಿಜ್ಯೋದ್ದೇಶ ಗಳಿಕೆ ಬಳಕೆ, ಆಡಳಿತದಲ್ಲಿ ಬಳಕೆ ಇತ್ಯಾದಿ ನಿರ್ಣಯಗಳನ್ನು ಈ ಯೋಜನೆಯಲ್ಲಿ ಜಾರಿಗೊಳಿಸಲಾಗುತ್ತದೆ. ಸೊ ಇಲ್ಲಿ ಭಾಷೆ ಸಾಮಾನ್ಯವಾಗಿ ಭಾಷೆ ಇರ್ತಕ್ಕಂಥದ್ದು ಬಳಕೆಗೆ ಸ್ವರೂಪ ಆಗಿದೆ, ಪರಿವರ್ತನೆ ಮಾಡಲು ಮತ್ತು ಹಲವಾರು ಬಳಕೆಗೆ ಯೋಜನೆಯಾಗಿದೆ. ಕನ್ನಡದಲ್ಲಿ ಎರಡನೆಯ ಮಾದರಿಯ ಯೋಜನೆಗೆ ನಿದರ್ಶನಗಳು ಹೆಚ್ಚು. ಸರ್ಕಾರದ ಭಾಷಾ ನೀತಿಗಳ ಅನುಷ್ಠಾನದಲ್ಲಿ ಇಂಥ ಯೋಜನೆಗಳನ್ನು ರೂಪಿಸುವುದು, ಜಾರಿಗೊಳಿಸುವುದು ಮತ್ತು ಮೌಲ್ಯಮಾಪನ ಮಾಡುವುದು ಸೇರುತ್ತವೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದಕ್ಕೊಂದು ನಿದರ್ಶನ. ಮೊದಲ ಮಾದರಿಯ ಯೋಜನೆಗಳಲ್ಲೂ ಸರಕಾರದ ಪಾತ್ರವಿದೆ, ಆದರೆ ಅದು ಅನೌಪಚಾರಿಕ ನೆಲೆಯಲ್ಲಿ ನಡೆಯುತ್ತದೆ. ಉದಾಹರಣೆ, ಪ್ರಾಥಮಿಕ ಶಾಲೆಗಳಲ್ಲಿ ಕನ್ನಡ ವರ್ಣಮಾಲೆಯಿಂದ ಋಕಾರವನ್ನು ಕೈಬಿಡುವುದು, ಋಕಾರವನ್ನು ತೆಗೆದಿದ್ದಾರೆ ಇತ್ಯಾದಿ. ಇಂತಹ ಮಾದರಿಯ ಯೋಜನೆಗಳನ್ನು ಕನ್ನಡದಲ್ಲಿ ಅಧಿಕೃತವಾಗುವುದು, ವ್ಯಾಪಕವಾಗುವುದು ನಿಧಾನ. ಸೊ ಈ ರೀತಿಯಲ್ಲಾಗಿರ್ತಕ್ಕಂತಹ ಯಾವ ರೀತಿಯಲ್ಲಿ ಈ ಮಾದರಿಗಳಲ್ಲಿ ಎಲ್ಲ ಭಾಷಾ ಯೋಜನಾ ಕ್ರಮಗಳನ್ನು ವಿಂಗಡಿಸುವುದು ಕಷ್ಟ. ಆದರೆ ಹೀಗೆ ವಿಭಜಿಸಿರುವುದರಿಂದ ಸ್ಥೂಲವಾಗಿ ಇಂಥ ಕ್ರಮಗಳ ಮುಖ್ಯ ಗುರಿಗಳನ್ನು ತಿಳಿಯುವುದು ಸಾಧ್ಯವಾಗುತ್ತದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಭಾಷೆ ಅಂತಕ್ಕಂಥದ್ದು ಸರ್ಕಾರದ ಭಾಷೆಯ ನೀತಿಯ ಅನುಷ್ಠಾನದಲ್ಲಿ ಇಂತಹ ಯೋಜನೆಗಳನ್ನು ಮಾಡಿದ್ದಾರೆ. ಸೊ ಮೊದಲವಾಗಿ ಮಾದರಿ ಪ್ರಾಥಮಿಕ ಶಾಲೆಗಳಲ್ಲಿ ನಾವು ಕನ್ನಡ ವರ್ಣಮಾಲೆಯಲ್ಲಿ ಋಕಾರವನ್ನು ತೆಗೆದಿದ್ದಾರೆ, ಹೆಚ್ಚಾಗಿ ಬಳಕೆ ಆಗುವುದಿಲ್ಲ. ಸೊ ಇದೇ ರೀತಿಯಾಗಿ ಇದರ ಒಂದು ವರ್ಣನೆಯ ಪ್ರಕಾರ ಭಾಷೆಯಲ್ಲಿ ಯಾವ ರೀತಿಯಲ್ಲಿ ಎಷ್ಟು ಮಟ್ಟಿಗೆ ವಿಂಗಡಣೆಯಾಗಿದೆ ಅಂದರೆ ಭಾಷೆಯಲ್ಲಿರ್ತಕ್ಕಂತಹ ಯೂಸ್ ಆಗ್ತಕ್ಕಂತಹ ಅಥವಾ ಪುನರಾವರ್ತನೆ ಆಗ್ತಕ್ಕಂಥ ಒಂದು ಭಾಷಾ ಯೋಜನೆಯ ಮಾದರಿಯನ್ನು ನಾವು ನೋಡಿದ್ದೇವೆ. ಈ ಎರಡು ಮಾದರಿ ಯೋಜನೆ ರಚನಾ ಕೇಂದ್ರಿತ ಮಾದರಿ ಮತ್ತು ಸ್ಥಾನಮಾನ ಕೇಂದ್ರಿತ ಮಾದರಿ. ರಚನಾ ಕೇಂದ್ರ ಅಂದರೆ ಯಾವ ರೀತಿಯಾಗಿ ಲಿಪಿ, ಕಾಗುಣಿತ ಬರವಣಿಗೆ ವಿಧಾನ, ಉಚ್ಚಾರ, ವ್ಯಾಕರಣ ಅಂಶಗಳು, ಸ್ವರಗಳಾಗಿರ್ಬೋದು, ವ್ಯಂಜನ ಆಗಿರ್ಬೋದು, ಯೋಗವಾಹಗಳಾಗಿರ್ಬೋದು ಅಥವಾ ಕಾಗುಣಿತ ಆಗಿರ್ಬೋದು, ಒತ್ತಕ್ಷರ ಬಳಕೆ ಆಗಿರಬೇಕು, ಎರಡು ಪದ ಅಕ್ಷರ ಮತ್ತು ಒತ್ತಕ್ಷರ ಪದಗಳಾಗಿರಬೇಕು. ಇಂತಹ ಪದಗಳ ಒಂದು ಲಿಪಿಗಳ ರಚನೆಯನ್ನು ಮುಂತಾದ ಭಾಷೆಗಳಲ್ಲಿ ಕೂಡ ಬೇರೆ ಬೇರೆ ಭಾಷಿಕರು ಮಾಡಿದ್ದಾರೆ. ಸೊ ಇದೇ ರೀತಿಯಾಗಿ ನಾವು ಆಂಗ್ಲ ಭಾಷೆಯಲ್ಲಿ ಕೂಡ ನೋಡಿರಬೇಕು, ಹಲವಾರು ವ್ಯಾಕರಣ ಅಂಶಗಳನ್ನು ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಅನುಷ್ಠಾನಗೊಳಿಸಿದ ಭಾಷೆಯನ್ನು ಕೂಡ ನಾವು ನೋಡಿದ್ದೇವೆ, ಯಾವ ರೀತಿಯಲ್ಲಿ ಅನುಷ್ಠಾನಗೊಂಡಿದೆ ಎಂದು ಕೂಡ ನೋಡಿದ್ದೇವೆ. ಸೊ ಆಯ್ಕೆ ಕೂಡ ಯಾವ ರೀತಿಯಾಗಿರುತ್ತೆ, ಸೆಲೆಕ್ಷನ್ ಅಂತಕ್ಕಂಥದ್ದು. ಸೊ ಭಾಷಾ ಯೋಜನೆ ಮತ್ತು language planning and language policy ಯಾವ ರೀತಿಯಲ್ಲಿರುತ್ತದೆ ಮತ್ತು ಎಲ್ಲಿ ಮತ್ತು ಯಾವಾಗ 1960ರಲ್ಲಿ ಜಾರಿಗೆ ಬಂದಂತಹ ಒಂದು ಕಾರಣಾಂಶಗಳನ್ನು ಕೂಡ ಇಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ. ಸೊ ಮುಂದಿನ ವಿಡಿಯೋದಲ್ಲಿ stages of implication of language planning ಬಗ್ಗೆ ಹೇಳುತ್ತೇನೆ. ಭಾಷಾ ಯೋಜನೆಯ ಅನುಷ್ಠಾನದ ಹಂತಗಳ ಬಗ್ಗೆ ಹೇಳುತ್ತೇನೆ. ಧನ್ಯವಾದಗಳು.